ಇಷ್ಟೆಲ್ಲ ನಡುವೆ ನೀವು ನಿರ್ದೇಶಕರು ಹೌದು, ರೈಟರು ಹೌದು, ನಿರ್ಮಾಪಕರು ಹೌದು, ಎಲ್ಲನೂ ನೀವು ಮಾಡ್ತಿದ್ದೀರಾ, ಸಂಘಟಕರು ಕೂಡ ಹೌದು. ಬಟ್ ಈ ನಡುವೆ ಇತ್ತೀಚಿನ ದಿನಗಳಲ್ಲಿ ಅಂತಲ್ಲ, ಮೊದಲಿಂದನೂ ಅಷ್ಟೇ, ಕಾಮಿಡಿ ಕಿಲಾಡಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದರಲ್ಲೆಲ್ಲ ನಿಮ್ಮದೇ ಆದ ಒಂದು ಡೈಲಾಗ್ಸ್ನ ಯೂಸ್ ಮಾಡ್ಕೋತಾ ಇದ್ದಾರೆ. ನಿಮ್ಮದೇ ಆದ ಒಂದು ಏನು ನೀವು ರೈಟ್ ಬರ್ದಿದ್ದೀರಾ ಅದನ್ನ ಯೂಸ್ ಮಾಡಿಕೊಂಡು ಹಿಟ್ ಆಗ್ತಾ ಇದೆ ಇವಾಗ ಅದೆಲ್ಲ. ಸೊ ಎಲ್ಲೂ ಕೂಡ ನಿಮ್ಮ ಹೆಸರು ತಗೋತಾ ಇಲ್ಲ ಯಾರೂ, ಅಂದರೆ ಇದು ರಮಾನಂದ್ ಅವ್ರು ಬರ್ದಿದ್ದು, ಸೊ ಅದನ್ನ ನಾವು ತಗೊಂಡು ಮುಂದೆ ಹೋಗ್ತಿದೀವಿ ಅಂತ ಯಾರೂ ಅದನ್ನ ಹೇಳ್ತಾ ಇಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ನೋಡಿ, ಈಗ ನಾನು ನಮ್ಮ ಕಟ್ಟೆ ರಾಮಚಂದ್ರ ಅಂತೇಳಿ ಒಬ್ಬರು ಪ್ರಸಿದ್ಧ ರಾಷ್ಟ್ರ ಪ್ರಶಸ್ತಿ ವಿಜೇತ ಚಲನಚಿತ್ರ ನಿರ್ದೇಶಕರು, ಅವ್ರ ಕೆಲವು ಅಭಿನಯ ಮಾಡಿಸಿದ್ದೆ, ನಿಂತ್ಕೊಳ್ಳಿ ಕುಂತ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ದೂರದರ್ಶನ ಚಿತ್ರೀಕರಣವಾಗಿತ್ತು, ಅದು ಪುಸ್ತಕ ರೂಪದಲ್ಲೂ ಬಂದಿದೆ, ಯಾವುದೋ ನಮ್ಮ ನಿಂತ್ಕೊಳ್ಳಿ ಕೂತ್ಕೊಳ್ಳಿ.
ಓಕೆ. ಹಾಂ. ಓಕೆ.
ಅದನ್ನು ಸುಮಾರು ಜನ ಕಲಾವಿದರು ಕರ್ನಾಟಕದಲ್ಲಿ, ಚಲನಚಿತ್ರ ಕಲಾವಿದರು, ಕಿರುತೆರೆ ಕಲಾವಿದರು ಎಲ್ಲರೂ ಹೇಳ್ತಾರೆ.
ಹ್ಮ್
ಅದು ಹೇಗಿದೆ ಅಂತ ಹೇಳಿದ್ರೆ, ಆ ಡೈಲಾಗ್ ಕೇಳಿ, ಪುಸ್ತಕದಲ್ಲಿ ಪ್ರಿಂಟ್ ಆಗಿದೆ, ನನ್ನ ಹೆಸರು ಎಲ್ಲೂ ಹೇಳೋದಿಲ್ಲ ಯಾರುವೇ, ಮಜಾ ಟಾಕೀಸಲ್ಲೂ ಬಂದ್ಬಿಡ್ತು.
ಹ್ಮ್ ಹೇಳಿ ಹೇಳಿ. ಯಾರು ಹೇಳ್ತಾ ಇಲ್ಲ. ಹೌದು.
ಹಾಂ, ಟೆನ್ನಿಸ್ ಕೃಷ್ಣ ಮತ್ತು ಮಿಮಿಕ್ರಿ ಕಾಪಿ ಮಾಡಿದರು.
ಹಾಂ.
ಹಾಂ, ಅವ್ರು ಕೂತಿರ್ತಾರೆ, ಅಳಿಯ ಬರ್ತಾನೆ, ಏನಪ್ಪ ನಿನ್ನ ಹೆಸರು ಅಂತ ಕೇಳ್ತಾರೆ, ನಿಂತ್ಕೊಳ್ಳಿ ಅಂತ ಹೇಳ್ತಾನೆ. ಇವ್ನು ನಿಂತ್ಕೊಳ್ತಾನೆ. ಹಾಂ, ಹೇಳಿ ನಿನ್ನ ಹೆಸರೇನು?
ಹ್ಮ್
ಹೇಳಿದ್ನಲ್ಲ ನಿಂತ್ಕೊಳ್ಳಿ ಅಂತ, ನಿಂತ್ಕೊಂಡಿದ್ದೀನಲ್ಲ ಹೇಳಪ್ಪ ಅಂತ ಹೇಳ್ತಾನೆ. ನಿಮ್ಮ ಹೆಸರು ನಾನು ಕೇಳ್ತಿರೋದು, ನನ್ನ ಹೆಸರೇ ನಿಂತ್ಕೊಳ್ಳಿ ಅಂತ. ಹಾಂ, ಹೆಸರೇ ನಿಂತ್ಕೊಳ್ಳಿ, ಹ್ಞೂ ಸರಿ, ವಿಚಿತ್ರವಾಗಿದೆ. ನಿಮ್ಮ ತಂದೆಯವ್ರ ಹೆಸರೇನು? ಕುಂತ್ಕೊಳ್ಳಿ ಅಂತ ಹೇಳ್ತಾನೆ. ಈಗಲಾರು ಮರ್ಯಾದೆ ಕೊಟ್ಟಿಯಲ್ಲಪ್ಪ, ಕೂತ್ಕೊಂಡೆ. ಹ್ಞೂ ಹೇಳು, ನಿಮ್ಮ ತಂದೆಯವ್ರ ಹೆಸರೇನು? ಕುಂತ್ಕೊಳ್ಳಿ ಅಂತ ಹೇಳಿದ್ನಲ್ಲ. ಕುಂತ್ಕೊಂಡಿಲ್ದೆ ನಾನು ಭರತನಾಟ್ಯ ಮಾಡ್ತೀನಿ, ಇಲ್ಲ ಕಥಕಳಿ ಮಾಡ್ತಾ ಇದ್ದೀನ, ಕರಾಟೆ ಮಾಡ್ತೀನ? ಹೇಳೆ ಅಲ್ಲಿ ನಿಮ್ಮ ತಂದೆ ಹೆಸರು. ನಮ್ಮ ತಂದೆ ಹೆಸರೇ ಕುಂತ್ಕೊಳ್ಳಿ. ವಾ, ನೀನು ನಿಂತ್ಕೊಳ್ಳಿ, ನಿಮ್ಮ ತಂದೆ, ನಿಮ್ಮ ತಾಯಿ ಹೆಸರೇನು? ಬರ್ಕೊಳ್ಳಿ. ಆ ಬರ್ಕೊಳ್ಳಿ, ಪೆನ್ ತೊಗೊಳ್ತಾನೆ. ಈಗಿನ ಕಾಲದ ಹೆಣ್ಣು ಮಕ್ಕಳೇ ಹಾಗೆ, ಗಂಡ ಬರೋ ತನಕ ತಂದೆ ಹೆಸರೇ ಇಟ್ಕೊಂಡಿರ್ತಾರೆ, ಮದುವೆ ಆದ ತಕ್ಷಣ ಗಂಡನ ಹೆಸರು ಸೇರಿಸ್ಕೊಂಡ್ಬಿಡ್ತಾರೆ, ಉದ್ದ ಆಗೋಗುತ್ತೆ.
ಹ್ಮ್ ಗಂಡನ ಹೆಸರು ಇಟ್ಕೊಬಿಡ್ತಾರೆ. ಹಾಂ.
ಬರ್ಕೋತೀನಿ ಹೇಳಿ, ಬರ್ಕೊಳ್ಳಿ ಅಂತ ಹೇಳ್ದಲ್ಲ, ಪೆನ್ ತಗೊಂಡ್ರದು ಯಾಕಯ್ಯ, ಬರ್ಕೊಳಕಲ್ದೆ ಕೆರ್ಕೊಳಕ, ಹೇಳೆ ಅಲ್ಲಿ ಬರ್ಕೋತೀನಿ. ಅಯ್ಯೋ ನನ್ನ ತಾಯಿ ಹೆಸರೇ ಬರ್ಕೊಳ್ಳಿ, ಇದು ಆಗೋಯ್ತು.
ಯಾ
ಓ ಹೋಗ್ಲಿ, ಊರು ಯಾವುದು ಕೇಳಬೇಡಿ. ಆ ಅಲ್ಲಯ್ಯ, ನನ್ನ ಮಗಳು ಕೊಟ್ಟು ಮದುವೆ ಮಾಡಬೇಕು ನಿನಗೆ, ಕೇಳಬೇಡಿ ಅಂದರೆ, ಅಯ್ಯೋ ನಮ್ಮೂರ ಹೆಸರೇ ಕೇಳಬೇಡಿ ಅಂತ.
ಕೇಳ್ಬಿಡಿ ಅಂದ್ರೆ.
ಈ ಡೈಲಾಗನ್ನು ಕರ್ನಾಟಕದ ಬಹುತೇಕ ಕಡೆ ಆಡ್ತಾರೆ.
ಹಾಂ.